Shri ಮಹಾಕಾಳಿಯ ಆರಾಧಕರು. ನಮ್ಮಲ್ಲಿ ಪ್ರತಿ ತಿಂಗಳ ಭವಿಷ್ಯ ಮತ್ತು ಪರಿಹಾರ ಹಾಗೂ ಗ್ರಹಸ್ಥಿತಿ, ಶುಭ ಅಶುಭ ದಿನಗಳು, ಗುರು ಶನಿ ಮತ್ತು ರಾಹುಕೇತುಗಳ ಗೋಚರ ಫಲ, ದ್ವಾದಶ ರಾಶಿಗಳು, ಗುಣಲಕ್ಷಣಗಳ ಸ್ವಭಾವಗಳನ್ನು ತಿಳಿಸುತ್ತೇವೆ. ನಿಮ್ಮ ಸಮಸ್ಯೆಗಳಾದ ವ್ಯಾಪಾರ, ವ್ಯವಹಾರ, ವೃತ್ತಿ ಜೀವನ, ಹಣಕಾಸಿನ ಪರಿಸ್ಥಿತಿ, ಸಂಪತ್ ಪ್ರಾಪ್ತಿ, ವಿದ್ಯಾಭ್ಯಾಸ, ಪರೀಕ್ಷೆಯಲ್ಲಿ ಯಶಸ್ಸು, ಕಂಕಣ ಬಲ, ಸಂತಾನ ಫಲ, ಆರೋಗ್ಯ ಭಾಗ್ಯ, ಕಾನೂನು ವ್ಯಾಜ್ಯ, ಕುಟುಂಬ ದಾಂಪತ್ಯ ಸೌಖ್ಯ, ವಾಹನ, ಆಭರಣ, ಆಸ್ತಿ ಖರೀದಿ, ರಾಜಕೀಯ, ಸಾಮಾಜಿಕ ಜೀವನ, ಅತ್ತೆ ಸೊಸೆಯರ ಜಗಳ, ಭೂತ ಬಾಧೆ, ಪ್ರೇತ ಬಾಧೆ, ಮಾಟ ಬಾಧೆ, ಪ್ರೇಮ ವಿಚಾರ, ಸಾಲದ ಬಾಧೆ, ದೈಹಿಕ ತೊಂದರೆ, ಮಾನಸಿಕ ತೊಂದರೆ, ಲೈಂಗಿಕ ಸಮಸ್ಯೆ, ಜಾಗ ಖರೀದಿ, ಮನೆ ಕಟ್ಟುವುದು ಹಾಗೂ ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೇವಲ 11 ದಿನದಲ್ಲಿ ಶಾಶ್ವತ ಪರಿಹಾರ ಮಾಡುತ್ತಾರೆ. ವಿಶೇಷ ಸೂಚನೆ: ಹುಣ್ಣಿಮೆ, ಅಮಾವಾಸ್ಯೆ, ಗ್ರಹಣಗಳಲ್ಲಿ ವಿಶೇಷ ಹೋಮ ಹವನದಿಂದ ಹಾಗೂ ಮಂತ್ರಶಕ್ತಿಯಿಂದ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ 11 ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ.